ಅಕ್ಟೋಬರ್ 5ರಂದು ಮಹಾರಾಷ್ಟ್ರದ ಕೊಲ್ಲಾಪುರ ಕನ್ನೇರಿ ಮಠದ ಜಗದ್ಗುರು ಶ್ರೀ ಅದೃಶ ಕಾಡುಸಿದ್ದೇಶ್ವರ ಸ್ವಾಮೀಜಿಯವರು ಲಿಂಗಾಯತ ಮಠಾಧೀಶರ ಒಕ್ಕೂಟದ ಪೂಜ್ಯರ ಕುರಿತು ತೀರಾ ಅವಮಾನಕಾರಿ, ಮಾನಹಾನಿಕಾರಿ ಮತ್ತು ಧರ್ಮದ ಹೆಸರಿನಲ್ಲಿ ವಿಭಜನೆ ಮೂಡಿಸಬಹುದಾದ ಶಬ್ದಗಳನ್ನು ಬಳಸಿದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಗಂಗಾಧರಪ್ಪ ಹೇಳಿದ್ದಾರೆ.
ಈ ಸಭೆ ಕರೆದ ಮುಖ್ಯ ಉದ್ದೇಶ ಏನಂದರೆ, ದಿನಾಂಕ 5/10/2025ರಂದು ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಬೀಳೂರು ಗ್ರಾಮದಲ್ಲಿ ನಡೆದಂಥ ಒಂದು ಧಾರ್ಮಿಕ ಸಮಾರಂಭದಲ್ಲಿ ಮಹಾರಾಷ್ಟ್ರದ ಕೊಲ್ಲಾಪುರದ ಕೆನ್ನೇರಿ ಮಠದ ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ನಾವು ನಡೆಸಿದಂತಹ ಬಸವ ಸಂಸ್ಕೃತಿ ಅಭಿಯಾನ ಈ ಕಾರ್ಯಕ್ರಮವನ್ನು ಕುರಿತು ಅವಹೇಳನಕಾರಿಯಾಗಿ ಅವರು ಮಾತನಾಡಿದ್ದಾರೆ. ನಮ್ಮ ಕರ್ನಾಟಕದ ಎಲ್ಲ ಲಿಂಗಾಯತ ಮಠಾಧೀಶರ ಒಕ್ಕೂಟದವರು ಸೇರಿ ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ, ಎಲ್ಲ ಬಸವಪರ ಸಂಘಟನೆಗಳು ಸೇರಿ ಮಾಡಿದಂತಹ ಬಸವ ಸಂಸ್ಕೃತಿ ಅಭಿಯಾನ ಈ ಕಾರ್ಯಕ್ರಮವನ್ನು ಕುರಿತು ಆತ ತನ್ನ ಬಾಯಿಗೆ ಬಂದಂತೆ ಮಾತನಾಡಿದ್ದಾನೆ. ಆ ಕಾರ್ಯಕ್ರಮವನ್ನು ನಡೆಸಿದವರು ಎಲ್ಲ ಮಠಾಧೀಶರನ್ನ ಕೆಟ್ಟ ಶಬ್ದ ಬಳಸಿದೆ. ನಾವು ಅದನ್ನು ಬಳಸಬಾರ್ದು, ತಾವೆಲ್ಲ ಮಾಧ್ಯಮದಲ್ಲಿ ಕೇಳಿದ್ದೀರ. ಆದರೂ ಕೂಡ ವಿದ್ಯುಕ್ತವಾಗಿ ಅವರೇ ಹೇಳಿದ ಶೈಲಿನಲ್ಲಿ ಒಂದು ಹೇಳ್ತೇನೆ. ಈ ಲಿಂಗಾಯತ ಮಠಾಧೀಶರೆಲ್ಲರೂ ಸೂಳೆ ಮಕ್ಕಳು, ಅವ್ರಿಗೆ ಮೆಟ್ಟಲ್ಲಿ ಹೊಡಿಬೇಕು, ಈ ಥರ ಕೆಟ್ಟ ಅಸಮಾಧಾನಿಕವಾಗಿರ್ತಕ್ಕಂಥ ಪದಗಳನ್ನು ಆತ ಬಳಕೆ ಮಾಡಿದ್ದಾನೆ. ಈತ ಸ್ವಾಮೀಜಿಯಾಗಿರ್ಲಿಕ್ಕೆ ಯೋಗ್ಯ ಅಲ್ವೇನೋ ಅಂತ. ಯಾಕೆಂತಂದರೆ ಜನತೆಗೆ ಸಂಸ್ಕೃತಿಯನ್ನು ಕೊಡಬೇಕಾದಂಥವ್ರು ಅಸಂಸ್ಕೃತಿ ರೀತಿಯಲ್ಲಿ ನಡ್ಕೊಂಡ್ರೆ ಮತ್ತೆ ಜನ ಯಾವ ಸನ್ಮಾರ್ಗದಲ್ಲಿ ಹೋಗೋಕ್ಕೆ ಸಾಧ್ಯ ಆಗ್ತದೆ? ಇಂಥ ಮಠಾಧೀಶರುಗಳು ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ. ಹಾಗಾಗಿ ರಾಜ್ಯಾದ್ಯಂತ ಈಗಾಗಲೇ ದಾವಣಗೆರೆ, ಬೆಳಗಾಮು ಇಲ್ಲೆಲ್ಲ ಭಾರೀ ಪ್ರಮಾಣದ ದೊಡ್ಡ ಹೋರಾಟವನ್ನು ನಮ್ಮ ಲಿಂಗಾಯತ ಮಹಾಸಭಾದವ್ರನ್ನ ಮಾಡಿದ್ದಾರೆ. ಈಗ ನಾವು ಕೂಡ ಅಂತ ದೊಡ್ಡದೊಂದು ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಪ್ರೆಸ್ ಮೀಟನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮನ್ನು ಕರೆದಿರ್ತಕ್ಕಂಥದ್ದು. ಯಾಕೆಂತಂದರೆ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂತಹ ಹೇಳಿಕೆಗಳು ಧಾರ್ಮಿಕ ಸಹಿಷ್ಣುತೆಗೆ ಧಕ್ಕೆ ತರುವುದಲ್ಲದೆ ಸಮಾಜದಲ್ಲಿ ಉದ್ರೇಕ ಮತ್ತು ದ್ವೇಷವನ್ನ ಹರಡಲು ಕಾರಣವಾಗುತ್ತದೆ. ಇದು ಲಿಂಗಾಯತ ಧರ್ಮದ ಪೀಠಾಧಿಪತಿಗಳ ಅವಹೇಳನವಾಗಿರುವುದರಿಂದ ಲಿಂಗಾಯತ ಧರ್ಮೀಯರು ರೊಚ್ಚಿಗೇಳುವ ಸಂಭವ ಇದ್ದು, ಇದನ್ನ ಉಗ್ರವಾಗಿ ಖಂಡಿಸುತ್ತೇವೆ ಎಂದು ಹೇಳಿದ್ದಾರೆ.
ಮಠಾಧಿಪತಿಗಳೆಲ್ಲ ಇದ್ದಾರೆ, ಇವರೆಲ್ಲರೂ ಕೂಡ ಬಸವಣ್ಣನ ಅನುಯಾಯಿಗಳು, ಲಿಂಗಾಯತ ಧರ್ಮವನ್ನು ಸ್ವೀಕರಿಸ್ತಕ್ಕಂಥವ್ರು. ವಚನ ಧರ್ಮವೇ, ವಚನಶಾಸ್ತ್ರವೇ ನಮ್ಮ ಗ್ರಂಥ ಅಂತ ನಾವು ಆಧರಿಸಿ ಅವರ ತತ್ವಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಕೆ ಮಾಡಿಕೊಂಡು ಸ್ವಾಮೀಜಿಗಳು ಕೂಡ ಅವುಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಅಂಥವರಿಗೆ ಈತ ಮನ ಬಂದಂತೆ ಮಾತನಾಡಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಕೊನೆಯಲ್ಲಿ ನಾವು ಮುಕ್ತಾಯ ಸಮಾರಂಭ, ಸಮಾರೋಪ ಸಮಾರಂಭ ಬೆಂಗಳೂರಿನಲ್ಲಿ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಮಾಡಿದ್ವಿ. ಕಾರಣ, ನಮ್ಮ ಬಸವಣ್ಣನವರಿಗೆ ಅವರು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಒಂದು ವರ್ಷದ ಸವಿ ನೆನಪಿಗಾಗಿ. ಅದನ್ನು ಬಿಟ್ಟು ಇವರು ಕರ್ನಾಟಕದ ಕೃಪಾಪೋಷಿತ ನಾಟಕ ಮಂಡಳಿ ಇದು ಸಿದ್ದರಾಮಯ್ಯನವರ ಇಟ್ಕೊಂಡು ಆಟ ಆಡಿದ್ರು. ಈ ಥರದ ಯಾವುದೇ ಭಾವನೆಗಳು ನಮ್ಮ ಮಠಾಧೀಶರಿಗೆ ಇರಲಿಲ್ಲ. ಆದರೆ ಇವರು ಈ ರೀತಿ ಅಶ್ಲೀಲವಾಗಿ ನಡ್ಕೊಂಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆನಲ್ಲೂ ಕೂಡ ವ್ಯಾಪಕವಾಗಿರ್ತಕ್ಕಂಥ ಚಳವಳಿ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಇಟ್ಕೊಂಡಿದ್ದೇವೆ. ಆದರೆ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ನಮಗೆ ಮೇಲಿನ ಆದೇಶ ಬಂದಿರ್ತ ಮೊದಲು ಪ್ರೆಸ್ ನೋಟ್ ಕೊಡಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಧಿಕಾರಿಗಳಿಗೆ ಈ ಮನವಿಯನ್ನು ಕೊಡಿ. ಮುಂದಿನ ದಿನಾಂಕವನ್ನು ಗೊತ್ತುಪಡಿಸಿದ ಮೇಲೆ ನಾವು ಸ್ಟ್ರೈಕ್ ಕಾಲ್ ಮಾಡೋದು ಅಥವಾ ಹೇಗೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಳ್ಬೇಕು ಅಂತಕ್ಕಂಥದ್ದನ್ನು ಇಟ್ಕೊಂಡಿದ್ದೇವೆ. ಯಾಕೆಂತಂದರೆ ಒಬ್ಬ ಸ್ವಾಮೀಜಿ ಇನ್ನೊಬ್ಬ ಸ್ವಾಮೀಜಿಯನ್ನು ಅವಹೇಳನಕರ, ಇಡೀ ಗುಂಪದು, ಯಾರೋ ಒಬ್ಬ ಸ್ವಾಮೀಜಿ ಆ ಕಾರ್ಯ ಮಾಡಿದ್ರೆ ಹೇಳ್ಬೋದು, ಇಡೀ ಗುಂಪಿನಲ್ಲಿರ್ತಕ್ಕಂಥವ್ರು 600 ಜನ ಸ್ವಾಮೀಜಿ ಇರ್ತಕ್ಕಂಥ ಒಂದು ದೊಡ್ಡ ಗುಂಪಿಗೆ ಆತ ಇಷ್ಟು ಕೆಟ್ಟನಾಗಿ ಮಾತಾಡ್ತಾನೆ ಅಂದರೆ ಅವನ ಯೋಗ್ಯತೆ ಇನ್ನು ಹೆಂಗಿರ್ಬೇಕು? ಶ್ರೀಸಾಮಾನ್ಯನಿಗೂ ಅವನಿಗೆ ಏನು ವ್ಯತ್ಯಾಸ? ಒಬ್ಬ ಕುಡ್ಕ ಮಾತಾಡ್ದಂಗೆ ಮಾತಾಡ್ತಾನೆ ಅಂದರೆ ಅಂಥವ್ರು ಇರೋದು ಅಯೋಗ್ಯತನ ಅಂತ. ಹಾಗಾಗಿ ಮುಂದೆ ಇಂಥದ್ದೇನಾರ ಘಟನೆ ನಡೆದ್ರೆ ನಾವು ಕೂಡ ಉಗ್ರ ಹೋರಾಟವನ್ನು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಮಾಡ್ತೇವೆ ಅಂತಕ್ಕಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಈ ಉದ್ದೇಶವನ್ನು ಇಟ್ಕೊಂಡು ಪ್ರೆಸ್ ಕ್ಲಬ್ಬನ್ನು ಕರೆದಿದ್ದೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ಚಂದ್ರೇಗೌಡ, ಗಣೇಶ್, ಚನ್ನಪ್ಪ ಉಪಸ್ಥಿತರಿದ್ದರು.